ಈ ದಿನದ ವಿಶೇಷತೆ ಏನು ಅನ್ನೋದನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳು. ಈಗ ಸಂದೇಶಗಳತ್ತ ಗಮನ ಹರಿಸುವಂತಹ ಸಮಯ. ಬಹಳಷ್ಟು ಜನ ವೀಕ್ಷಕರು ಕಾರ್ಯಕ್ರಮಕ್ಕೆ ಸಂದೇಶವನ್ನ ಕಳಿಸಿದ್ದಾರೆ, ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ಈಗ ಮೊದಲ ಸಂದೇಶ ನಾಗಮಂಗಲದಿಂದ ಬಂದಿದೆ. ವಿಲಾಸ್ ಅವರು ಕಳಿಸಿದ್ದಾರೆ. ಇವರ ಜನ್ಮ ದಿನಾಂಕ ನೋಡೋಣ. ಹನ್ನೊಂದು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಜನ್ಮ ಸಮಯ ಸಂಜೆ ಏಳು ಗಂಟೆ ಮೂವತ್ತು ನಿಮಿಷ. ಇವರ ಪ್ರಶ್ನೆ, ಪ್ರಗತಿ ಇಲ್ಲ ಜೀವನದಲ್ಲಿ, ಸೂಕ್ತ ಪರಿಹಾರವನ್ನ ತಿಳಿಸಿ ಅಂತ ಕೇಳಿದ್ದಾರೆ.
ವಿಲಾಸ್ ಅವರ ಪ್ರಶ್ನೆ, ಜೀವನದಲ್ಲಿ ಪ್ರಗತಿ ಸಿಗ್ತಾ ಇಲ್ಲ, ದಾರಿ ಏಳಿಗೆ ಆಗ್ತಾ ಇಲ್ಲ ಅವರಿಗೆ ಅಂತ ನೋಡೋಣ.
ಏಳಿಗೆ ಇಲ್ಲ. ಹ್ಮ್
ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಕರ್ಮಸ್ಥಾನ ಬಹಳ ಮುಖ್ಯ, ಯಾಕೆಂದರೆ ಅದೇ ಜೀವನ ಸ್ಥಾನ. ಏಳಿಗೆ ಆಗ್ತಾ ಇಲ್ಲ ಯಾಕೆಪ್ಪ ಅಂತಂದರೆ ವೃತ್ತಿಯ ಅಧಿಪತಿ ಹೇಗಿದ್ದಾನೆ ಅಂತ. ಗುರು ವಸ್ತುತಃ ಜನ್ಮದಲ್ಲಿ ಇದ್ದಾನೆ. ನೋಡಿ, ನಿಮಗೆ ಈಗ ರಾಹು ಬೃಹಸ್ಪತಿ ಸಂಧಿ ಶಾಂತಿ ಕಾಲ ನಡೀತಾ ಇದೆಯಲ್ಲ, ರಾಹು ಬೃಹಸ್ಪತಿ ಸಂಧಿ ಕಾಲದಲ್ಲಿ ಜೀವನ ಏಳಿಗೆ ಆಗಲ್ಲ, ಕಷ್ಟ ಆಗುತ್ತೆ, ಇಬ್ಬಂದಿ ಆಗುತ್ತೆ, ದುಃಖ ಉಂಟಾಗುತ್ತೆ, ಮನಸ್ಸಿಗೆ ವ್ಯಥೆ ಆಗುತ್ತೆ, ಪರಿತಪಿಸುವ ಸಂದರ್ಭ ಬರುತ್ತೆ. ಇದಕ್ಕೆ ಬಿಡುಗಡೆಯಾಗಪ್ಪ ಅಂದರೆ ಆಗಸ್ಟಲ್ಲಿ ಆಗಸ್ಟಲ್ಲಿ ನಿಮಗೆ ಖಂಡಿತ ಬಿಡುಗಡೆ ಇದೆ, ಏಳಿಗೆ ಆಗುತ್ತೆ, ಮುಂದಿನ ದಾರಿ ತುಂಬ ಸುಲಭವಾಗಿರುತ್ತೆ, ಒಂದು ಹೈವೇ ರಸ್ತೆಗೆ ಹೋಗ್ತೀರ. ಹೀಗಾಗಿ ಆಗಸ್ಟ್ವರೆಗೆ ಅಷ್ಟರಲ್ಲಿ ನೀವು ಸಂಧಿಶಾಂತಿ ಮಾಡಿಸಿ. ರಾಹು ಬೃಹಸ್ಪತಿ ಸಂಧಿಶಾಂತಿ ಮನೆಯಲ್ಲೇ ಮಾಡಿಸಬಹುದು, ಸನ್ನಿಧಾನದಲ್ಲಿ ಮಾಡಿಸಬಹುದು. ನಿಮ್ಮ ನೋಡಿ, ನಿಮ್ಮ ಸಾಮರ್ಥ್ಯವನ್ನು ನೋಡಿಕೊಂಡು, ನಿಮ್ಮ ಏನು ವಾತಾವರಣ ಇತ್ಯಾದಿ ಗಮನಿಸ್ಕೊಂಡು ಮಾಡಿ. ಆದರೆ ಇದನ್ನು ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಇದೆ, ಒಂದು ದಾರಿ ಗೊತ್ತಾಗುತ್ತೆ. ಆಗಸ್ಟ್ ನಂತರ ಜೀವನ ಚೆನ್ನಾಗಿರುತ್ತೆ, ಯೋಚನೆ ಮಾಡಬೇಡಿ. ಒಳ್ಳೆಯದಾಗಲಿ.
ಧನ್ಯವಾದಗಳು ವಿಲಾಸ್ ಅವರೇ. ಈಗ ಮುಂದಿನ ಸಂದೇಶ ತುಮಕೂರಿನಿಂದ ಮಣಿಕಂಠ ಅವರು ಕಳಿಸಿದ್ದಾರೆ. ಇವರ ಜನ್ಮ ದಿನಾಂಕ ಒಂದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು, ಜನ್ಮ ಸಮಯ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ ರಾತ್ರಿ. ಇವರ ಪ್ರಶ್ನೆ ಮದುವೆ ಬಗ್ಗೆ ಇದೆ, ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ.
ಮಣಿಕಂಠ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದಿಂದ ವಿವಾಹ ಸ್ಥಾನದ ಅಧಿಪತಿ ಯಾರಪ್ಪ ಅಂದರೆ ಅವನು ಕುಜ. ಕುಜ ಷಷ್ಠದಲ್ಲಿದ್ದಾನೆ, ಇದು ಸ್ವಲ್ಪ ತೊಡಕು. ಯದ್ಭಾವನಾ ಅಥವಾ ರಿಪುರಂದ್ರ ರಿಫ್ಪೆ ಅಂತಿದೆ. ಆರನೇ ಮನೆಯಲ್ಲಿ ನಾವು ಯಾವ ನಿರೀಕ್ಷೆ ಮಾಡ್ತೀವೋ ಆ ಭಾವಾಧಿಪತಿ ಇರಬಾರ್ದು, ಇದ್ದರೆ ಅದೊಂದು ಬಾಧಕ ಅಂತ. ಹೀಗಾಗಿ ಕುಜಗ್ರಹ ಶಾಂತಿಯನ್ನು ಒಂದು ಮಾಡಿಸಿ. ಈಗ ಪ್ರಸ್ತುತ ನಿಮಗೆ ಚಂದ್ರದಶೆಯಲ್ಲಿ ನೋಡಿ, ಚಂದ್ರದಶೆಯಲ್ಲಿ ಚಂದ್ರನ ಭುಕ್ತಿ ನಡೀತಾ ಇದೆ. ನೋಡಿ, ಆಗಸ್ಟಿಂದ ನಿಮಗೆ ಸಾಕ್ಷಾತ್ ಸಪ್ತಮಾಧಿಪತಿ ಕಾಲ ನಡೆಯುತ್ತೆ. ಕಲತ್ರ ಸಂಸ್ಥಸ್ಯ ಕಲತ್ರ ದೃಷ್ಟೇರ್ ದಶಾಗಮೇವಾಥ ಕಲತ್ರ ಪಸ್ಯ ತತ್ರ ಕಲತ್ರ ಲಾಭ ಅಂತ ಒಂದು ಮಾತಿದೆ. ಸಪ್ತಮಾಧಿಪತಿ ಕಾಲ ಬಂದುಬಿಟ್ರೆ ಆಗ ವಿವಾಹ ಆಗುತ್ತಪ್ಪ ಅಂತ. ಹೀಗಾಗಿ ಆಗಸ್ಟ್ ನಂತರದಲ್ಲಿ ನಿಮಗೆ ವಿವಾಹ ಕಾಲ ಇದೆ. ಅಷ್ಟರೊಳಗೆ ಕುಜಶಾಂತಿ ಮಾಡಿಸಿದ್ರೆ ಅನುಕೂಲ ಆಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ. ವಿವಾಹ ಉಂಟಾಗುತ್ತೆ, ಯೋಚನೆ ಮಾಡೋದು ಬೇಡ, ಒಳ್ಳೆಯದಾಗಲಿ.
ಇನ್ನು ಮುಂದಿನ ಸಂದೇಶದತ್ತ ಗಮನ ಹರಿಸೋಣ. ಮುಂದಿನ ಸಂದೇಶ ವಿಜಯಪುರದಿಂದ ಬಂದಿದೆ. ಶ್ರೀನಿಧಿ ಅವರು ಕಳಿಸಿದ್ದಾರೆ. ಇವರ ಜನ್ಮ ದಿನಾಂಕ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಹದಿನಾಲ್ಕು, ಜನ್ಮ ಸಮಯ ಸಂಜೆ ಆರು ಗಂಟೆ ನಾಲ್ಕು ನಿಮಿಷ. ಇವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ಇದೆ. ಮುಂದಿನ ಶಿಕ್ಷಣ ಹೇಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿ.
ಶ್ರೀನಿಧಿಯವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿದಾಗೆ ಅಲ್ವಾ, ಜಾತಕ ನೋಡೋಣ.
ಹೌದು.
ನೋಡಿ ಶ್ರೀನಿಧಿಯವರೇ, ತಮ್ಮದು ಮೇಷಲಗ್ನ. ಲಗ್ನದಿಂದ ಈ ಚತುರ್ಥ ಸ್ಥಾನದಲ್ಲಿ ನೋಡಿ, ಅದು ತುಂಬ ಕೇಂದ್ರ ಸ್ಥಾನ ಅಂತ, ಅಲ್ಲಿ ಗುರುವಿದ್ದಾನೆ, ಅದು ತುಂಬ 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 ಫಲಕಾರಿ. ಕೇಂದ್ರದಲ್ಲಿ ಅದು ಹಂಸಯೋಗ ಅಂತ ಕರೀತಾರೆ. ಹಂಸೆ ಸಾದ್ಭಿರಭೀಷ್ಟ ತಕ್ಷಿತಿಪತಿ, ಭೂಮಿ ಭೂಮಿಯ ಒಡೆಯ, ಭೂಮಿಯ ರಾಜ ಒಡೆಯನಾಗ್ತಾನೆ, ರಾಜನಾಗ್ ಚಕ್ರವರ್ತಿ ಆಗ್ತಾನೆ ಅಂತ ಅದರ ಫಲ. ಹೀಗಾಗಿ ಅಂಥದ್ದೊಂದು ಲಕ್ಷಣ ತುಂಬ ಚೆನ್ನಾಗಿದೆ. ಶುಕ್ರನೂ ಚೆನ್ನಾಗಿದೆ, ಅದು ಮಾಲವ್ಯ ಯೋಗ. ಮಾಲವ್ಯ ಯೋಗದ ಸುಖಭುಕ್ತ ಸುವಾಹನ ಯಶಾಹ ಅಂತ ಹೇಳುತ್ತೆ. ಇನ್ನೇನು ಬೇಕು? ಎರಡು ಗ್ರಹಗಳು ಹೀಗೆ ಬಲಿಷ್ಠನಾಗಿದ್ದರೆ ಸಾಕಾಗುತ್ತೆ. ಈಗ ಪ್ರಸ್ತುತ ನಿಮಗೆ ಕುಜದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ರವಿ ಭುಕ್ತಿ ನಡೀತಾ ಇದೆ. ನೋಡಿ, ಜುಲೈನಲ್ಲಿ ಒಂದು ಕಂಟಕ ಇದೆ, ಕುಜರಾಹು ಸಂಧಿ ಶಾಂತಿ ಕಾಲ, ದಯವಿಟ್ಟು ಅದನ್ನು ಮಾಡಿಸ್ಬೇಕು. ಈಗ ನಿಮಗೆ ರವಿ ನೀಚನಾಗಿದ್ದಾನೆ, ಸ್ವಲ್ಪ ಈಗ ತೊಡಕಿನಲ್ಲಿದ್ದೀರಾ, ಸ್ವಲ್ಪ ನಿಮಗೆ ಬಲ ಬರಬೇಕು. ಗ್ರಹಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ, ಚೆನ್ನಾಗಿರೋ ಗ್ರಹದ ಟೈಮ್ ಕೂಡ ಬರಬೇಕಲ್ಲ, ಹಾಗಾಗಿ ಸ್ವಲ್ಪ ವೀಕ್ ಆಗಿದೆ. ಹೀಗಾಗಿ ಪ್ರತಿ ಭಾನುವಾರ ಭಾನುವಾರ ಈಶ್ವರ ಸನ್ನಿಧಾನದಲ್ಲಿ ನೀವು ಗೋಧಿ ಸಮರ್ಪಣೆ ಮಾಡಿ, ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ. ಆಮೇಲೆ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಿ, ಅದು ವಿದ್ಯೆಗೆ ಅನುಕೂಲ ಆಗುತ್ತೆ. ಇವೆರಡೂ ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ.
ಬಹಳಷ್ಟು ಜನ ಸಂದೇಶವನ್ನ ಕಳಿಸಿದ್ರು, ಅವರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಪರಿಹಾರ ಮಾರ್ಗವನ್ನ ತಿಳಿಸ್ಕೊಟ್ಟಿದ್ದೀರಿ ಶಾಸ್ತ್ರಿಗಳೇ. ಈಗ ಬಹಳ ಕಾತರದಿಂದ ಜನ ಕಾಯ್ತಾ ಇದ್ದಾರೆ ದ್ವಾದಶ ರಾಶಿಗಳ ಫಲಾಫಲದ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ವೀಕ್ಷಕರೇ, ಈಗ ದ್ವಾದಶ ರಾಶಿಗಳ ಫಲಾಫಲ ಹೇಗಿದೆ ತಿಳ್ಕೊಳ್ಳುವಂತಹ ಸಮಯ ಒಂದು ಚಿಕ್ಕ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.